ಹಣ್ಣು ಕಿತ್ಕೊಳ್ಳಂಗಿಲ್ಲ. ಯಾರೋ ಒಂದು 4 ಗಂಟೆಗೆ ಸುಮ್ ಕಿತ್ಕೊಂಡ್ಬಿಡ್ತಾನೆ ಯಾವನಾರು ಅಳಬ, ಸಖತ್ ದೊಡ್ಡ ರೈಡ್ ಇರ್ತಾನೆ ಅವನು.
ಹ್ಮ್ ಹ್ಮ್
ನಾವು ಯಾವುದೋ ಚಿಕ್ಕ ಪುಟ್ಟದಾಗ ಹೋಗಿರ್ತೀವಿ, ಕಿತ್ಕೊಂಡಿರ್ತಾನೆ. ಅಣ್ಣ ನನ್ನ ಹಣ್ಣು ಕಣಣ್ಣ, ಯಾಕಣ್ಣ ತಿಂತೆ, ನಮ್ಮನ್ನ ಎತ್ಬಿಡ್ಲಾ ಅಂತಾರೆ.
ಯಪ್ಪ.
ಇಲ್ಲ ಬ ತಿನ್ನೋಣ ತಿನ್ನೋಣ ಅಂತೀನಿ.
ಹಾಂ
ಯಾವ ಒಂದು ಇನ್ನೊಬ್ಬನಿದ್ದ ಭಾಳ ಅಫಿಷಿಯಲ್, ನನ್ನ ಪಕ್ಕನೇ ಬಂದು ಕೂತ್ಕೊಂಡಿದ್ದ.
ಹಾಂ.
ಅವ್ನು ಕಂಗ್ರ್ಯಾಚುಲೇಷನ್ ಅಂದ. ಯಾಕಣ ಅಂದೆ, ಹೊರಗಡೆ ತುಂಬ ಹೆಸರು ಮಾಡ್ತಾಯಿದ್ದಾರೆ ಅಂದ. ಅಣ್ಣ ಈ ಥರ ಹೆಸರು ಯಾವ ಮನೆಗೆ ಹಣ ಬೇಕು ನಮಗೆ ಅಂತ ಅಂದೆ. ನಿಮ್ದು ಏನು ಕೇಸು ನೋಡೋಕೊಳ್ಳಿ ಅಫಿಷಿಯಲ್ಸ್ ಇರಿದ್ರೆ ಅಂದೆ. ಏ ಸಿಂಪಲ್ ಕೇಸು, ಏನು ಕೇಸು, ಲ್ಯಾಪ್ಟಾಪ್ ಕದ್ದಿದ್ದೆ ಅಂದ್ಬಿಟ್ಟು ಆಫೀಸಲ್ಲಿ ಹೆಂಗೆ ಮಾಡಿದ್ರು ಅಂತ. ಎಷ್ಟು ಅಂದೆ, 150 ಲ್ಯಾಪ್ಟಾಪು ಅಂದೆ. ಅಯ್ಯೋ ನನ್ನ ಮಕ್ಕಳು ಎಂತೆಂಥವ್ರಪ್ಪ ಇಲ್ಲಿ, ಬೇಡ ಅನ್ನಿಸ್ಬಿಡ್ತು ಸರ್ ಜೀವನ. ಯಪ್ಪ ಬೆಳಗ್ಗೆ 6 ಗಂಟೆಗೆ ಎದ್ದು ಎಲ್ಲರಿಗೂ ಒಂದೊಂದು ಕ್ಲಾಸ್ ತಗೋತಾರೆ.
ಹಾಂ, ಯಾರು?
ಕ್ಲಾಸ್ ತಗೋತಾರೆ ಪೊಲೀಸ್ನವರು.
ಬೆಳಗ್ಗೆನೆ?
ಬೆಳಗ್ಗೆ ಅಕ್ಕ ಕಾಲಲ್ಲೆಲ್ಲ ರಪ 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 ನೋಡ್ಕೊಂಬರ್ತಾರೆ, ಕೈಗೆ ಕಾಲಿಗೆಲ್ಲ. ಅಂದರೆ ಮತ್ತೆ ಜೈಲಿಗೆ ಹೋಗ್ಬಾರ್ದಲ್ಲ ಅವರು, ಭಯ ಬಿಟ್ಬೇಕಲ್ಲ. ಟೈರ್ ಕದ್ದಿರೋರು, ಚೈನ್ ಕದ್ದಿರೋರು, ಕೊಲೆ ಮಾಡಿರೋರು, ಅವ್ರಿಗೆ ಜೈಲು ಅಂದರೆ ಭಯ ಪಡಬೇಕು. ಇಲ್ಲಾಂದರೆ ಬಿಡು ಒಳಗೆ ಹೋಗಿ ಒಂದು ತಿಂಗಳಿಗೆ ಆಚೆ ಬತ್ತೀನಿ ಅಂದ್ಬಿಟ್ಟು ಮತ್ತೆ ಮತ್ತೆ ಬರ್ತಾ ಇರ್ತಾರೆ ಅಂದ್ಬಿಟ್ಟು ಆ ಭಯ ಹುಡ್ಸೋಕೆ ಹೊಡಿತಾರೆ.
ಓ ಹಂಗ ಬಿತ್ತ ಏಟ್ ನಿಮ್ಗೆ?
ನಮಗೇನು ಬಿದ್ದಿಲ್ಲ ಸರ್, ನಂದು ಇನ್ನೂ ಕ್ಲಾರಿಟಿನೇ ಇರಲಿಲ್ವಲ್ಲ ಅವ್ರಿಗೆ.
ಎಷ್ಟು ದಿನ ಇದ್ರಿ ಜೈಲಲ್ಲಿ?
15 ದಿನ.